Hello everyone, welcome back to my channel. ನಾನಿವತ್ತು ನಿಮ್ಮ ಜೊತೆ ಏನು ಶೇರ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ, agase bijada ganji. ಇದನ್ನು ಏನಕ್ಕೆ ಕುಡಿತಾರೆ ಅಂತ ಹೇಳಿದ್ರೆ, ಆಫ್ಟರ್ ಡೆಲಿವರಿ, ಅದರಲ್ಲೂ ಸಿ ಸೆಕ್ಷನ್ ಆದಮೇಲೆ ಸೊಂಟದ ನೋವು, ಬ್ಯಾಕ್ ಪೇಯ್ನ್ ಏನಿರುತ್ತೆ ಹೆಣ್ಮಕ್ಳಿಗೆ ತುಂಬ ಜಾಸ್ತಿನೇ ಕಂಡುಬರುತ್ತೆ, ಅದರಲ್ಲೂ ಆಫ್ಟರ್ ಡೆಲಿವರಿ ಆದಮೇಲೆ. ಸೊ ಅದರಿಂದ ನಮ್ಮ ಹಳೆಯವರು ಏನು ಹೇಳಿರ್ತಾರೆ, ಅಜ್ಜಿಯವರೆಲ್ಲ, ಆವಾಗಲೇ ಡೆಲಿವರಿ ಆದಮೇಲೆ ಅಗಸೆ ಬೀಜದ ಗಂಜಿಯನ್ನು ಮಾಡಿಕೊಂಡು ಕುಡೀರಿ ಅಂತ ಹೇಳಿರ್ತಾರೆ. ಸ್ವಲ್ಪ ನಾವು ಈಗಿನ ಕಾಲದವರು ಮೆಡಿಸಿನ್ ಹಾಗೆ ಹಿಂಗೆ ಅಂತ ಆ ಕಡೆ ಮೊರೆ ಹೋಗಿರ್ತೀವಿ. ನಾನು ಕೂಡ ನೆಗ್ಲೆಕ್ಟ್ ಮಾಡಿದ್ದೆ, agase bijada ganji ಏನಿದೆ ಕುಡ್ದಿರಲಿಲ್ಲ. ಒನ್ ಟೈಮ್ ಅಷ್ಟೇ ನಾನು ಕುಡ್ದಿದ್ದು, ಅದಾದಮೇಲೆ ಕುಡ್ದೇ ಇರಲಿಲ್ಲ. ಸೊ ಇವಾಗ ನನಗೆ ಗೊತ್ತಾಗ್ತಾ ಇದೆ. ಸೊ ಬ್ಯಾಕ್ ಪೇಯ್ನ್ ಬರ್ತಾ ಇದೆ, ಸ್ವಲ್ಪ ಇವಾಗ ಫೀಲ್ ಆಗುತ್ತೆ, ಆವಾಗ ಮಾತು ಕೇಳಬೇಕಿತ್ತು ನಾನು ಅಂತ ಹೇಳಿ. ಸೊ ಅದರಿಂದ ನಮ್ಮ ಅತ್ತೆ ಕೂಡ ಹೇಳಿದ್ರು, ಅಗಸೆ ಬೀಜದ ಗಂಜಿ ಕುಡಿ ಇನ್ಮೇಲಿಂದ ಅಂತ ಹೇಳಿ. ಸೊ ಆ ಬೀಜ, agase beeja ಏನಿರುತ್ತೆ ಎಲ್ಲ ಪ್ರಾವಿಷನ್ ಸ್ಟೋರಲ್ಲೂ ಕೂಡ ಸಿಗುತ್ತೆ ನಿಮಗೆ ಈಸಿಯಾಗಿ. ಕೇವಲ 10 ರೂಪಾಯಿ 20 ರೂಪಾಯಿಗೂ ಕೂಡ ಪ್ಯಾಕೆಟ್ಸ್ಗಳು ಕೂಡ ಬರುತ್ತೆ. ಸೊ ಆ ಅಗಸೆ ಬೀಜದ ಗಂಜಿಯನ್ನು ಹೇಗೆ ಮಾಡೋದು ಅಂತ ಹೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಖಂಡಿತವಾಗ್ಲೂ ನೀವು ಕೂಡ ಟ್ರೈ ಮಾಡಿ. ನನಗೆ ಔಟ್ಸೈಡ್ ನಾನು ಏನಕ್ಕೆ ವಾಯ್ಸ್ ಓವರ್ ಕೊಡ್ತೀನಿ ಎಲ್ಲ ವೀಡಿಯೋದಲ್ಲಿ ಅಂದರೆ, ಹೀಗೇ ನಮ್ಮ ರೋಡಲ್ಲಿ ಏನಿದೆ ತುಂಬ ಡಿಸ್ಟರ್ಬೆನ್ಸ್ ಇರುತ್ತೆ. ಸೊ ಅದರಿಂದ ವೀಡಿಯೋ ವಾಯ್ಸ್ ಓವರ್ ಕೊಡೋಕ್ಕೆ ಟ್ರೈ ಮಾಡ್ತೀನಿ. ಇದನ್ನು ತುಂಬ ಈಸಿಯಾಗಿ ಹಾಗೆ 5 ಮಿನಿಟ್ಸಲ್ಲಿ ಮಾಡ್ಬೋದು ಅಷ್ಟೇ. ಈ ಗಂಜಿನ ಹೇಗೆ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಬನ್ನಿ.
ಇದೇನೇ ಅಗಸೆ ಬೀಜ. ಇದನ್ನು ನಾನು ನೈಟ್ ಹೊತ್ತೇನೆ ನೀರಲ್ಲಿ ಹಾಕಿ ನೆನೆಸಿಟ್ಟಿದ್ದೆ, ಬೆಳಗ್ಗೆ ಇದು ಮಾಡೋಣ ಅಂತ ಹೇಳಿ. ಸೊ ಇದು ಸೋಕ್ ಆಗಬೇಕು, ಅಂದರೆ ನೀರಲ್ಲಿ ನೆನಿಬೇಕು. ಚೆನ್ನಾಗಿ ನೆಂದ ಆದಮೇಲೆ ಇದು ಸ್ವಲ್ಪ ಜಲ್ಲಿ ಫಾರ್ಮೇಟ್ ಆಗಿ ಸ್ವಲ್ಪ ಜೆಲ್ ಥರ ಫೀಲ್ ಆಗುತ್ತೆ ನಿಮಗೆ ಮುಟ್ಟಿದ್ರೇನೆ. ಅದಾದಮೇಲೆ ಇದು ಜೆಲ್ ಥರ ಆದಮೇಲೆ ಇದಕ್ಕೆ ನೆಕ್ಸ್ಟ್ ನಾವು ಗಂಜಿ ಮಾಡೋಕ್ಕೆ ರೆಡಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇಲ್ಲಿ ನಾನು 2 ಗ್ಲಾಸಷ್ಟು ನೀರು ತೊಗೊಂಡಿದ್ದೀನಿ.
ನಾನಿಲ್ಲಿ 2 ಗ್ಲಾಸಷ್ಟು ನೀರನ್ನ ತೊಗೊಂಡಿದ್ದೀನಿ. ಇದೇನೇ ಅಗಸೆ ಬೀಜ. ಇದನ್ನು ಓವರ್ ನೈಟ್ ನೆನೆಯಕ್ಕೆ ಬಿಟ್ಟಿದ್ದೆ. 2ರಿಂದ 3 ಸ್ಪೂನ್ ಏನೋ ಹಾಕಿದ್ದೀನಿ ಅನಿಸುತ್ತೆ. ಈ ಅಗಸೆ ಬೀಜ ಏನಿದೆ ಈ ಕುದೀತಾ ಇರೋ ನೀರಿಗೆ ಹಾಕಬೇಕು.
ಇದನ್ನು 4ರಿಂದ 5 ನಿಮಿಷ ಚೆನ್ನಾಗಿ ನಾವು ನೀರಲ್ಲಿ ಬೇಯಿಸ್ಕೊಬೇಕಾಗುತ್ತೆ. ಅದು ಸ್ವಲ್ಪ ಸಾಫ್ಟ್ ಆಗಬೇಕು. ಸೊ ಅಲ್ಲಿವರೆಗೂ ಚೆನ್ನಾಗಿ ಬೇಯಿಸ್ಕೊಬೇಕು.
ಇದು ಕುದಿತಾ ಕುದಿತಾ ಜಲ್ಲಿ ಫಾರ್ಮೆಟ್ಗೆ ಬರುತ್ತೆ. ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು ಹೆಲ್ತ್ಗೆ ಇದು. ಇದು ಕುದಿಬೇಕಾದ್ರೇ ಅರ್ಧ ಗ್ಲಾಸಷ್ಟು ಹಾಲನ್ನ ಹಾಕ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ಬೆಲ್ಲನ ಆ್ಯಡ್ ಮಾಡ್ಕೊತೀನಿ. ನಿಮಗೆ ಹೇಗೆ ನಿಮಗೆ ಸ್ವೀಟ್ ಜಾಸ್ತಿ ಬೇಕಿದ್ರೆ ಸ್ವಲ್ಪ ಜಾಸ್ತಿ ಬೆಲ್ಲ ಹಾಕ್ಕೊಳ್ಳಿ, ಕಡಿಮೆ ಬೇಕಿದ್ರೆ ಕಡಿಮೆ ಬೆಲ್ಲ ಹಾಕ್ಕೊಳ್ಳಿ. ಸ್ವಲ್ಪ ಇದಕ್ಕೆ ಬೆಲ್ಲ ಹಾಕಿ ಚೆನ್ನಾಗಿ ಕುದಿಸಿಬಿಟ್ಟು ಕುಡಿದ್ರೆ ಮುಗೀತು. ಇಷ್ಟೇ ಈಸಿಯಾಗಿರೋ ಅಗಸೆ ಬೀಜದ ಗಂಜಿ ರೆಡಿ.
ಸ್ಪೂನಿಂದ ಇದನ್ನ ಕಲಗಿಸ್ತಾ ಕಲಗಿಸ್ತಾ ಅಂದರೆ ಮಿಕ್ಸ್ ಮಾಡ್ಕೊಂಡು ಮಿಕ್ಸ್ ಮಾಡಿಕೊಂಡು ಸಿಪ್ ಬೈ ಸಿಪ್ನ ಇದನ್ನ ಕುಡಿಬೇಕು. ಇಲ್ಲಿ ಯಾಕಂದರೆ ಅಗಸೆ ಬೀಜಗಳು ಕೆಳಗಡೆ ಉಳ್ಕೊಂಡ್ಬಿಡುತ್ತೆ, ಬರೀ ಹಾಲು ಮಾತ್ರ ನಮಗೆ ಮೇಲೆ ಸಿಗುತ್ತೆ. ಸೊ ಅದರಿಂದ ಮಿಕ್ಸ್ ಮಾಡಿ ಕುಡಿಯೋದ್ರಿಂದ ಅಗಸೆ ಬೀಜ ಹಾಲು ಎರಡು ಕೂಡ ಮಿಕ್ಸ್ ಆಗುತ್ತೆ. ಸೊ ಅದರಿಂದ ಸ್ಪೂನಿಂದ ನಾನಿಲ್ಲಿ ಅದನ್ನ ಕುಡಿತಾ ಇದ್ದೀನಿ.
ಬರೀ ಇದನ್ನು ಬಾಣಂತಿಯರಷ್ಟೇನ ತಗೊಳ್ಳೋದು ಅಂತ ಹೇಳಿದರೆ ನಿಜವಾಗ್ಲೂ ಇಲ್ಲ, ಯಾರು ಬೇಕಾದರೂ ಕೂಡ ಇದನ್ನು ತೊಗೊಬೋದು. ವಯಸ್ಸಾದಮೇಲೆ ಕಾಲು ನೋವು, ಮಂಡಿ ನೋವು ಅದೆಲ್ಲ ಸ್ಟಾರ್ಟ್ ಆಗಿದ್ರೆ ಒಳ್ಳೆ ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ತೀನಿ. ಈ ಅಗಸೆ ಬೀಜದ ಗಂಜಿಯಿಂದ ತುಂಬಾ ಬೆನಿಫಿಟ್ ಇದೆ ಅಂತಲೇ ಹೇಳ್ತೀನಿ. ಖಂಡಿತವಾಗ್ಲೂ ಇದನ್ನು ಡೈಲಿ ಒನ್ಸ್ ಅಥವಾ 2 ಡೇಸ್ ಒನ್ಸ್ ಆದ್ರೂ ನೀವು ತಗೊಳ್ಳಿ ಅಂತ ನಾನು ಪ್ರಿಫರ್ ಮಾಡ್ತೀನಿ. ಹೆಲ್ತ್ಗೆ ಆಗಿರ್ಬೋದು, ಹೇರ್ಗೆ ಆಗಿರ್ಬೋದು, ಸ್ಕಿನ್ಗೆ ಆಗಿರ್ಬೋದು, ಎಲ್ಲದಕ್ಕೂ ಇದು ಬೆಸ್ಟ್ ಅಂತಲೇ ಹೇಳ್ಬೋದು. ಸೊ ಈ ಗಂಜಿನ ಒಮ್ಮೆ ಟ್ರೈ ಮಾಡಿ ಮತ್ತು ಹೇಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ.